ಸಾಗರದಲ್ಲಿ ಹಿಂದೆಲ್ಲ ಶಾಸಕರಾಗ್ಬೇಕಾದ್ರೆ ಈ ಸರಾಯಿ ಬಗ್ಗೆ ಎಲ್ಲ ಮಾತಾಡಿದ್ವಿ. ಆದ್ರೆ ಇವತ್ತು ಹಳ್ಳಿ ಹಳ್ಳಿಲಿ ಸರಾಯಿ ವ್ಯಾಪಾರ ಬಹಳ ಜೋರಾಗಿ ನಡೀತಿದೆ. ಸರಾಯಿ ವ್ಯವಹಾರ ಶಾಸಕರ ಮುಂದಾಳತ್ವದಲ್ಲಿ, ಅವರ ಹಿಂಬಾಲಕರು ಅವರ ರಕ್ಷಣೆಯಲ್ಲಿ, ಶಾಸಕರ ರಕ್ಷಣೆಯಲ್ಲಿ ಬಹಳ ಜೋರು ವ್ಯವಹಾರ. ಕನಿಷ್ಠ 4000 ಬಾಕ್ಸ್ಗಳು ಹಳ್ಳಿ ಒಳಗಡೆ ಸಪ್ಲೈ ಕೊಡ್ತಾ ಇದ್ದಾರೆ. ಹಳ್ಳಿ ಒಳಗಡೆ ಸಪ್ಲೈಯನ್ನು ಕೊಡ್ತಾ ಇದ್ದಾರೆ ಅಧಿಕಾರಿಗಳ ರಕ್ಷಣೆಯಲ್ಲಿ, ಅಬಕಾರಿ ಅಧಿಕಾರಿಗಳ ರಕ್ಷಣೆಯಲ್ಲಿ ಯಾವ ಭಯ ಭಕ್ತಿ ಇಲ್ದೇನೆ ಆಗ್ತಾ ಇದೆ. ಹೆಚ್ಚು ಕಡಿಮೆ ಒಂದು 15 ಲಕ್ಷ ರೂಪಾಯಿದ್ದು ವ್ಯವಹಾರ, ಅಂದ್ರೆ SR rate ಹೊರತುಪಡಿಸಿ ಉಳಿದ ಲಾಭ 15 ಲಕ್ಷ ಪ್ರತಿ ತಿಂಗಳಿಗೆ, ಪ್ರತಿ ತಿಂಗಳಿಗೆ. ಅದು ಯಾರ್ಯಾರು ಹಂಚಿಕೆ ಮಾಡ್ಕೊಳ್ತಿದ್ದಾರೆ, ಏನು ಅದಕ್ಕೆ ಶಾಸಕರ ಪಾಲು ಎಷ್ಟು ಹೋಗುತ್ತೆ ನಂಗೆ ಗೊತ್ತಿಲ್ಲ. ಬಟ್ ಆದ್ರೆ ಅವ್ರ ಹಿಂಬಾಲಕರು ಇದನ್ನ ಅತ್ಯಂತ ವ್ಯವಸ್ಥಿತವಾಗಿ ಬಹಳ ಧೈರ್ಯವಾಗಿ ಅಬ್ಕಾರಿಯವರ ರಕ್ಷಣೆಯಲ್ಲಿ ಪೊಲೀಸ್ನವರೆಲ್ಲ ಹಿಂದೆ ರೈಡ್ ಮಾಡ್ತಾ ಇದ್ರು, ಕೇಸ್ ಹಾಕ್ಸ್ತಾ ಇದ್ರು. ಪೊಲೀಸ್ನವ್ರಿಗೆ ಸುಮ್ಮನೆ ಕೂತ್ಬಿಟ್ಟಿದ್ದಾರೆ. ಅದ್ರ ವಿಷಯಕ್ಕೆ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಪೊಲೀಸ್ನವ್ರು ಇದ್ದಾರೆ. ಅಬ್ಕಾರಿ ಅಧಿಕಾರಿಗಳು ಪ್ರಚಾರಕರಾಗಿ ಏಜೆಂಟರ ತರ ವರ್ತನೆ ಮಾಡ್ತಿದ್ದಾರೆ. ಹಳ್ಳಿ ಹಳ್ಳಿಲಿ ವ್ಯಾಪಾರ ಮಾಡೋದಕ್ಕೆ, ಅಂಗಡಿ ತೆರೆಯೋದಕ್ಕೆ ವಕ್ತಾರರಾಗ್ಬಿಟ್ಟಿದ್ದಾರೆ ಅವರೇ ಪ್ರಚಾರಕರು. ಮಾಡಿ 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 ಅಂತ. ಇದನ್ನ ಹಿಂದೇನ್ ಮಾತು ಭಾಷಣ ಏನ್ ಮಾಡಿದ್ರಿ ಅದ್ರ ತದ್ವಿರುದ್ಧವಾಗಿ ಹೋಗ್ತಾ ಇದೆ.